ಎಣ್ಣೆ ಏಟ್ನಲ್ಲಿ ಬೀದಿ ರಂಪಾಟವನ್ನೇ ಮಾಡಿಕೊಂಡಿದ್ದಾರೆ ಯುವತಿಯರು. Bengaluru ಇನಲ್ಲಿ ಯುವತಿಯರಿಂದ ಮಧ್ಯರಾತ್ರಿ ಕಿರಿಕಾಗಿದೆ. ಪೊಲೀಸರ ಮೇಲೆಗೆ ಹಲ್ಲೆಗೆ ಯತ್ನಿಸಿದ್ದಾರೆ ಯುವತಿಯರು. ಎಣ್ಣೆ ಏಟ್ನಲ್ಲಿ ಬೀದಿ ರಂಪಾಟವನ್ನೇ ಮಾಡಿದ್ದಾರೆ ಯುವತಿಯರು. Bengaluru ಇನಲ್ಲಿ ಯುವತಿಯರಿಂದ ಮಧ್ಯರಾತ್ರಿ ಕಿರಿಕ್, ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿದ್ದಾರೆ ಯುವತಿಯರು. Bannerghatta ದ ಹುಳಿಮಾವು ಬಳಿ ಭಾರಿ ಹೈಡ್ರಾಮವೇ ನಡೆದಿದೆ. ಹುಳಿಮಾವು ದೇವರಚಿಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇಬ್ಬರು ಯುವತಿಯರನ್ನ ಬೆನ್ನತ್ತಿ ಹಿಡಿದಿದ್ದಾರೆ ಸ್ಥಳೀಯರು. ಲಿಸಾ ಹಾಗೆ ಮ್ಯಾಥ್ಯೂ ಎಂಬ ಯುವತಿಯರ ವಿರುದ್ಧ ಕೇಸ್ ಕೂಡ ದಾಖಲಾಗಿದೆ. ನಶೆಯಲ್ಲಿ ಪೊಲೀಸರ ಮೇಲೆಯೇ ಹಲ್ಲೆಗೆ ಮುಂದಾಗಿದ್ದಾರೆ. ಲಿಸಾ ಹಾಗೂ ಮ್ಯಾಥ್ಯೂ ಎಂಬ ಯುವತಿಯರ ವಿರುದ್ಧ ಇದೀಗ ಕೇಸ್ ಕೂಡ ದಾಖಲಾಗಿದೆ. ಇನ್ನು ನಶೆಯಲ್ಲಿ ಇಬ್ಬರು ಯುವತಿಯರಿಂದ ಬೈಕ್ ಚಾಲನೆ ಮಾಡಲಾಗಿದೆ. ನಶೆಯಲ್ಲಿ ಬೈಕ್ ಚಾಲನೆ ಮಾಡಿ ಹಿಂದಿನಿಂದ ಕ್ಯಾಬ್ಗೆ ಡಿಕ್ಕಿ ಹೊಡೆದಿದ್ದಾರೆ. ಡಿಕ್ಕಿ ಹೊಡೆದಿದ್ದನ್ನ ಪ್ರಶ್ನೆ ಮಾಡಿದ್ದಾನೆ ಕಾರು ಚಾಲಕ. ಪ್ರಶ್ನೆ ಮಾಡಿದಕ್ಕೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಕ್ಯಾಬ್ ಡ್ರೈವರ್ ಜೊತೆ ಕಿರಿಕ್ ಮಾಡಿ ಹಲ್ಲೆಗೆ ಯತ್ನ ನಡೆಸಿದ್ದಾರೆ ಯುವತಿಯರು. ಚಾಲಕನ ರಕ್ಷಣೆಗೆ ಸ್ಥಳೀಯರು ಧಾವಿಸಿದ್ದಾರೆ. ಜನರ ಜೊತೆಗೂ ಕೂಡ ಅಸಭ್ಯವಾಗಿ ವರ್ತಿಸಿದ್ದಾರೆ ಈ ಯುವತಿಯರು. ಮದ್ಯದ ಬೆರಳು ತೋರಿಸಿ ಅವಾಚ್ಯವಾಗಿ ನಿಂದನೆ ಮಾಡಿದ್ದಾರೆ. ಸ್ಥಳಕ್ಕೆ ಬಂದಂತಹ ಪೊಲೀಸರ ಎದುರಿಗೂ ಅಸಭ್ಯ ವರ್ತನೆಯನ್ನ ತೋರಿದ್ದಾರೆ. ಬಳಿಕ ನಿಂದಿಸಿ ಬೈಕ್ನಲ್ಲಿ ಎಸ್ಕೇಪ್ ಆಗೋದಕ್ಕೆ ಇಬ್ಬರು ಯುವತಿಯರು ಪ್ರಯತ್ನವನ್ನ ಮಾಡ್ತಾರೆ. ಇಬ್ಬರು ಯುವತಿಯರನ್ನ ಬೆನ್ನತ್ತಿ ಹಿಡಿದಿದ್ದಾರೆ ಸ್ಥಳೀಯರು.
ಎಣ್ಣೆ ಏಟಲ್ಲಿ ಬೀದಿ ರಂಪಾಟ ಮಾಡಿದ್ದಾರೆ ಯುವತಿಯರು. Bengaluru ಇನಲ್ಲಿ ಯುವತಿಯರಿಂದ ಮಧ್ಯರಾತ್ರಿ ಕಿರಿಕಾಗಿದೆ. ಪೊಲೀಸರ ಮೇಲೆ ಹಲ್ಲೆಗೂ ಕೂಡ ಯತ್ನಿಸಿದ್ದಾರೆ ಯುವತಿಯರು. Bannerghatta ರಸ್ತೆಯ ಹುಳಿಮಾವು ಬಳಿ ಭಾರಿ ಹೈಡ್ರಾಮಾ ಆಗಿದೆ. ಹುಳಿಮಾವು ದೇವರಚಿಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲಿ ನಡೆದಿರುವಂತಹ ಘಟನೆ ಇದು. ಇಬ್ಬರು ಯುವತಿಯರನ್ನ ಬೆನ್ನತ್ತಿ ಹಿಡಿದಿದ್ದಾರೆ ಸ್ಥಳೀಯರು. ಲೀಸಾ ಮ್ಯಾಥ್ಯೂ ಎಂಬ ಯುವತಿಯರ ವಿರುದ್ಧ ಈಗ ಕೇಸ್ ಆಗಿದೆ. ಪೊಲೀಸರ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ ಯುವತಿಯರು. Bannerghatta ರಸ್ತೆ ಬಳಿ ಹುಳಿಮಾವು ಬಳಿ ನಡೆದಂತಹ ಹೈಡ್ರಾಮಾ. ಹುಳಿಮಾವು ದೇವರ ಚಿಕ್ಕನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಇಬ್ಬರು ಯುವತಿಯರು ಬೈಕ್ ಚಲಾಯಿಸ್ಕೊಂಡು ಹೋಗ್ತಾ ಇರ್ತಾರೆ, ನಶೆಯಲ್ಲಿರ್ತಾರೆ. ಹಿಂದಿನಿಂದ ಕ್ಯಾಬ್ಗೆ ಡಿಕ್ಕಿ ಹೊಡಿತಾರೆ. ಅದನ್ನ ಪ್ರಶ್ನೆ ಮಾಡಿದ್ರೆ ಕಾರು ಚಾಲಕನಿಗೆ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದ್ದಾರೆ. ಕ್ಯಾಬ್ ಡ್ರೈವರ್ ಜೊತೆ ಕಿರಿಕ್ ಮಾಡಿ ಆತನ ಮೇಲೆ ಹಲ್ಲೆ ಮಾಡೋದಕ್ಕೂ ಕೂಡ ಯತ್ನಿಸಿದ್ದಾರೆ. ಆಗ ಅಲ್ಲಿದ್ದಂತಹ ಸ್ಥಳೀಯ ಜನರು ಚಾಲಕನ ರಕ್ಷಣೆಗೆ ಧಾವಿಸ್ತಾರೆ.
Bengaluru ಇನಲ್ಲಿ ನಡುರಾತ್ರಿ ಯುವತಿಯರು ಕಿರಿಕ್ ತೆಗೆದಿದ್ದಾರೆ. ನಶೆಯಲ್ಲಿ ಕಾರಿಗೆ ಬೈಕ್ ಗುದ್ದಿಸಿ ಫುಲ್ ಹೈಡ್ರಾಮವೇ ನಡೆದಿದೆ. Bengaluru ಇನಲ್ಲಿ ತಡರಾತ್ರಿ ನಡೆದಿರುವಂತಹ ಘಟನೆದು. ಯುವತಿಯರ ಎಣ್ಣೆ ಮತ್ತಿನಲ್ಲಿ ಅಡ್ಡಾದಿಡ್ಡಿಯಾಗಿ ವಾಹನವನ್ನ ಚಲಾಯಿಸಿ ಗುದ್ದಿ ನಂತರ ಹೈಡ್ರಾಮವನ್ನೇ ಕ್ರಿಯೇಟ್ ಮಾಡಿದ್ದಾರೆ. ಪ್ರಶ್ನೆ ಮಾಡಿದವರಿಗೆ ಮಿಡಲ್ ಫಿಂಗರ್ ತೋರಿಸಿ ದರ್ಪವನ್ನೇ ಮೆರೆದಿದ್ದಾರೆ. ಪೊಲೀಸರ ಮೇಲೆಯೇ ಹಲ್ಲೆಗೆ ಯತ್ನಿಸಿದ್ದಾರೆ ಯುವತಿಯರು. Bannerghatta ರಸ್ತೆಯ ಹುಳಿಮಾವು ಬಳಿ ದುರ್ವರ್ತನೆಯನ್ನ ತೋರಿರುವಂಥದ್ದು.
Bengaluru ಇನಲ್ಲಿ ನಡುರಾತ್ರಿ ಯುವತಿಯರು ಕಿರಿಕ್ ಮಾಡ್ಕೊಂಡಿದ್ದಾರೆ. ನಶೆಯಲ್ಲಿ ಕಾರಿಗೆ ಬೈಕ್ ಅನ್ನ ಗುದ್ದಿಸಿ ಫುಲ್ ಹೈಡ್ರಾಮಾ ಮಾಡಿರೋದು. ಅದನ್ನ ಪ್ರಶ್ನೆ ಮಾಡಿದ್ರೆ ಅಸಭ್ಯವಾಗಿ ವರ್ತಿಸಿದ್ದಾರೆ, ದರ್ಪ ತೋರಿದ್ದಾರೆ. ಪೊಲೀಸರ ಮೇಲೂ ಕೂಡ ಹಲ್ಲೆಗೆ ಯತ್ನಿಸಿದ್ದಾರೆ ಈ ಯುವತಿಯರು.